ಏನಕ್ಕೆ ಈ ಕಲ್ಚರ್ ಯಾಕೆ ಚೇಂಜ್ ಆಯ್ತು?
ಅದು ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ.
What about recent your films?
ಕೃಷ್ಣಂ ಪ್ರಣಯ ಸಖಿ ನಮ್ಮ ಕರ್ನಾಟಕ ಜನತೆ ಒಂದು ದೊಡ್ಡ ಮಟ್ಟದ ಒಂದು ಬ್ಲಾಕ್ ಬಸ್ಟರ್ ಮಾಡಿದ್ದಾರೆ. ಫ್ಯಾಮಿಲಿ ಫ್ಯಾಮಿಲಿಯಾಗಿ ಬಂದು ನೋಡ್ತಿದ್ದಾರೆ. ಇಡೀ ನಮ್ಮ ಕರ್ನಾಟಕ ಜನತೆಗೆ, ನಮ್ಮ ಸಿನಿ ಪ್ರೇಕ್ಷಕರಿಗೆ, ಸಿನಿ ಪ್ರೇಮಿಗಳಿಗೆ ನನ್ನ ಕಡೆಯಿಂದ ಆತ್ಮೀಯವಾದ ಧನ್ಯವಾದಗಳು ನನ್ನ ಮನಸ್ಸಿಂದ. ಯಾಕಂದರೆ ಒಂದು ಸಿನಿಮಾ ಹಿಟ್ಟಾಗೋದಿದೆಯಲ್ಲ, ಸಾಮಾನ್ಯದ ವಿಷಯ ಅಲ್ಲ. ಆದರೆ ಒಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಕೊಟ್ಟಾಗ ಒಂದು ಫ್ಯಾಮಿಲಿ ಸಿನಿಮಾ, ನಾನು ನಿಮಗೆ ಗೊತ್ತು ಫಸ್ಟಿಂದನೂ ನಾನು ಕಾನ್ಸಂಟ್ರೇಟ್ ಮಾಡೋದೇ ಫ್ಯಾಮಿಲಿ ಸಿನಿಮಾ. ಆ ಥರದಲ್ಲಿ ಕೃಷ್ಣಂ ಪ್ರಣಯ ಸಖಿ ಹೆಚ್ಚೆಚ್ಚು ಜನ ಬಂದು ನೋಡ್ತಿದ್ದಾರೆ. ಆ್ಯಂಡ್ ಖುಷಿಯಾದ ವಿಚಾರ, ಒಳ್ಳೇದಾಯಿತು, thank you ನೀವು ನೆನಪಿಸಿದ್ದು. ಯಾಕಂದರೆ ಇವತ್ತು ಕರೆಕ್ಟಾಗಿ ಇವತ್ತು 25 ಡೇಸ್ ಕಂಪ್ಲೀಟ್ ಕೃಷ್ಣಂ ಪ್ರಣಯ ಸಖಿ.
Very very.
<laughs>
Sir, single ಸ್ಕ್ರೀನ್ಗೆ ಜನ ಬರೋಲ್ಲ ಅಂತ ಕೆಲವ್ರು ಹೇಳ್ತಾರೆ, ಆದ್ರೆ ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ಬರ್ತಾರೆ ಅಂತ.
ನೀವೇ ಹೇಳಿದ್ರಲ್ಲ ಸರ್, ಒಳ್ಳೆ ಸಿನಿಮಾ ಮಾಡಿದ್ರೆ ಖಂಡಿತವಾಗ್ಲೂ ಬರ್ತಾರೆ. ಈಗ ಅಣ್ಣವ್ರ ಸಾಂಗ್ ಕೇಳಿದೀವಲ್ಲ ನಾವು, ಯುದ್ಧವೇ ಬರಲಿ ಕ್ಷಾಮವೇ ಬರಲಿ ಸಿನಿಮಾ ಡ್ರಾಮಾ ನಿಲ್ಲಲ್ಲ ಅಂತ. ಸೊ ಎಲ್ರಿಗೂ ಮನೋರಂಜನೆ ಬೇಕೇ ಬೇಕು. ಅದು ಒಳ್ಳೆ ಥರದಲ್ಲಿದ್ದು ಎಲ್ಲ ಕೂತ್ಕೊಂಡು ನೋಡೋವಂಥದ್ದು, ಒಂದು ಮನಸ್ಸಿಗೆ ಭಾಳ ಖುಷಿ ಕೊಡೋವಂಥದ್ದಾದರೆ ಖಂಡಿತವಾಗ್ಲೂ ಬಂದು ನೋಡ್ತಾರೆ.
But very unfortunately ಯಾರು ತುಂಬಾ ಉತ್ತಂಗಕ್ಕೆ ಹೋಗ್ತಾರೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ, ಅದು ಕ್ರೈಮ್ಗೆ ಒಂದು ಕಾರಣ ಆಗುತ್ತೆ ಅಂದ್ರೆ it is a bad thing. What about you?
ನೋಡಿ, ನೀವೇ ಹೇಳಿದ್ರಿ ಕ್ರೈಮ್ ಬ್ಯಾಡ್ ಥಿಂಗ್ ಅಂತ. ಕ್ರೈಮ್ ಬ್ಯಾಡ್ ಥಿಂಗ್ ಅಷ್ಟೇ, ಅದಕ್ಕೆ ನನ್ನ ಒಂದು ಕೋಟ್ ಏನು ಬೇಕಾಗಿಲ್ಲ. ಕ್ರೈಮ್ ಬ್ಯಾಡ್ ಅಂದರೆ ಬ್ಯಾಡ್ ಅಷ್ಟೇ. Okay, thank you. ಮತ್ತೊಮ್ಮೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. MS gold and diamonds ಅವ್ರಿಗೆ ಧನ್ಯವಾದಗಳು.
Thank you.
ಎಲ್ಲರೂ ಬಂದಿದ್ದೀರಿ, ನೀವೆಲ್ಲರೂ ಸೇರಿದಿರಿ. ಹೆಚ್ಚೆಚ್ಚು ಜನ ಕೂಡ ನಮ್ಮ ಮೈಸೂರು ಜನ ಸೇರಿದರು. ಒಳ್ಳೆ ಆಫರ್ ಕೂಡ ಇಟ್ಟಿದ್ದಾರೆ, ಬಂದು ಅದನ್ನು ನೀವು ಹೇಳಿ ಹೇಳಿ.
ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು.